ಅಕ್ರಮ ಕಸಾಯಿ ಖಾನೆ ಮೇಲೆ ಗೋರಕ್ಷಕರ ತಂಡ ಹಾಗೂ ಪೊಲೀಸರ ದಾಳಿ. ಬೆಳ್ಳಂಬೆಳಗ್ಗೆ ದಾಳಿ ನಡೆಸಿ ಗೋವುಗಳ ರಕ್ಷಣೆ. ದೇವನಹಳ್ಳಿ ಹೊರವಲಯದ ಬೈಚಾಪುರ ಬಳಿ ರಕ್ಷಣೆ. ಖಾಸಗಿ ಬಡಾವಣೆಯಲ್ಲಿ ನಡೆಯುತ್ತಿದ್ದ ಗೋವುಗಳ ಕಸಾಯಿ ಖಾನೆ. ಖಚಿತ ಮಾಹಿತಿ ಮೇರೆಗೆ ಪೊಲೀಸರ ಜೊತೆ ದಾಳಿ ನಡೆಸಿ ರಕ್ಷಣೆ. ಹದಿನಾಲ್ಕು ಗೋವುಗಳನ್ನು ರಕ್ಷಣೆ ಮಾಡಿ ಪೊಲೀಸರಿಗೆ ಒಪ್ಪಿಸಿದ ಗೋವಿಗಾಗಿ ನಾವು ತಂಡ. ಕಳೆದ ಕೆಲ ದಿನಗಳಿಂದ ಅಕ್ರಮವಾಗಿ ತಲೆ ಎತ್ತಿದ್ದ ಕಸಾಯಿ ಖಾನೆ. ಗೋವುಗಳನ್ನು ಕಟ್ ಮಾಡಿ ಬೆಂಗಳೂರಿನಿಂದ ರಫ್ತು ಮಾಡ್ತಿದ್ದ ಗೋಮಾಂಸ. ದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಚಾಕ್ಲೇಟ್ ಬಿಟ್ಟಿಗೆ ಮಾಡ್ತಾ ತೋರ್ಸೋಣ ಅಂತ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಹೊರವಲಯದ ಬೈಚಾಪುರ.